ಓಂ ಶ್ರೀ ಗುರುಭ್ಯೋ ನಮಃ. ನನ್ನ ಪೂಜ್ಯ ಗುರುಗಳಾದ ಶಿವಮೃಜಿಯವರ ಪದಗಳಿಗೆ ನಮಿಸುತ್ತಾ ಈ ದಿನ ನಾನು ವಿವಾಹ ನಿಧಾನ ಸಮಸ್ಯೆಗಳಿಗೆ ಕಾರಣಗಳು ಮತ್ತು ಪರಿಹಾರವನ್ನು ಪರಿಹಾರದ ಜಾತಕ ವಿಶ್ಲೇಷಣೆ ಮಾಡುತ್ತಿದ್ದೇನೆ. ಇದೊಂದು ಪುರುಷ ಜಾತಕ. ಈ ಜಾತಕನಿಗೆ ಕುಜನಿಗೆ ಚಂದ್ರ ಸಂಯೋಗವಿರುವುದರಿಂದ ಇವರು ಮಾನಸಿಕ ಹೋರಾಟ ಮಾಡುತ್ತಿರುತ್ತಾರೆ. ಹಾಗಾಗಿ ಇವರು ತುಂಬಾ ಬಿಸಿ ಬಿಸಿ ಇರುತ್ತಾರೆ. ಮತ್ತೆ ಆಕಸ್ಮಿಕವಾಗಿ ಯಾರಾದರೂ ಇವರಿಗೆ ಟಚ್ ಮಾಡಿದರೂ ಕೂಡ ತುಂಬಾ ಕೋಪಗೊಂಡು ಜಗಳವಾಡುತ್ತಾರೆ. ಹಾಗೆ ಇವರಿಗೆ ಇವರ ಸಮಸ್ಯೆ ಏನು ಎಂದು ಅರ್ಥ ಮಾಡಿಸಿದ ಅರ್ಥ ಮಾಡಿಸಿದರೆ ಇವರು ಆ ಸಮಸ್ಯೆ ಸಮಸ್ಯೆಯಿಂದ ಹೊರಗಡೆ ಬರುತ್ತಾರೆ. ಮತ್ತು ಯಾರಿಗೆಲ್ಲ ಈ ಸಮ ಈ ಸಂಯೋಗವಿರುತ್ತದೋ ಅವರು ಕ್ಷಮಾಗುಣವನ್ನು ಬೆಳೆಸಿಕೊಳ್ಳಬೇಕು. ಏಕೆಂದರೆ ಇವರಿಗೆ ಇವರ ಒಂದು ಮನಸ್ತತ್ವ ಯಾವ ಯಾವ ತರ ಇರುತ್ತೆ ಅಂದ್ರೆ ಇವ್ರಿಗೆ ಗಿಲ್ಟಿ ಟು ಬಿ ಪನಿಷ್ಡ್ ಅನ್ನೋ ಒಂದು ಗುಣ ಇರ್ತದೆ. ಅಂದ್ರೆ ಯಾವ ಎಲ್ಲಿ ಒಂದು ತಪ್ಪು ನಡೀತದೋ ಆ ಆ ತಪ್ಪಿಗೆ ತಕ್ಷಣ ಒಂದು ಪನಿಷ್ಮೆಂಟ್ ಕೊಡ್ಬೇಕನ್ನೋ ಒಂದು ಗುಣದಲ್ಲಿ ಇರ್ತಾರೆ. ಮತ್ತೆ ಇವರು ಶಾಂತಿ ಹಾಗೂ ನೆಮ್ಮದಿಗಾಗಿ ಹೋರಾಟ ಮಾಡ್ತಾ ಇರ್ತಾರೆ. ಹಾಗಾಗಿ ಇವರು ಈ ಒಂದು ಗುಣನ ಬಿಡೋದ್ರಿಂದ ಕಡಾಖಂಡಿತವಾಗಿ ಇವ್ರಿಗೆ ಶಾಂತಿ ಹಾಗೂ ನೆಮ್ಮದಿ ದೊರಕ್ ಸಿಕ್ಕೇ ಸಿಗುತ್ತದೆ. ಮತ್ತೆ ಈ ಸಂಯೋಗದವ್ರ ಸಂಯೋಗ ಇರುವಂತವ್ರಿಗೆ ಮದುವೆ ಮಾಡ್ಬೇಕು ಅಂತಂದ್ರೆ ಒಂದು ಹುಡುಗ ಅಥವಾ ಹುಡುಗಿ ನೋಡಕ್ ಹೋದಾಗ ಹುಡುಗ ಹುಡುಗಿ ನೋಡಕ್ ಹೋದಾಗ ಹುಡುಗಿಗೆ ಏನ್ ಇಷ್ಟ, ಮತ್ತೆ ಅವರ ವೀಕ್ನೆಸ್ ಏನು, ಸ್ಟ್ರೆಂತ್ ಏನು, ಮತ್ತೆ ಅವ್ರ ಇಷ್ಟ ಏನು, ಇದನ್ನೆಲ್ಲ ನಾವು ಹುಡುಗನ್ಗೆ ಹುಡುಗನ್ಗೆ ಹುಡುಗಿ, ಹುಡುಗಿಗೆ ಹುಡುಗನ್ ಇಬ್ಬರು ಒಂದು ಗುಣಗಳನ್ನ ಅರ್ಥ ಮಾಡಿಸಿ ಮದ್ವೆ ಮಾಡೋದ್ರಿಂದ ಇವರ ಸಂಸಾರ ಜೀವನ ತುಂಬಾ ಸೊಗಸಾಗಿರುತ್ತದೆ. ಹಾಗೆ ಇವರು ಇವರಿಗೆ ಕುಜನಿಗೆ ಸಾರಿ ಶುಕ್ರನಿಗೆ ಕುಜ ಸಂಯೋಗ ಇರುವುದರಿಂದ ಇವರು ತಮ್ಮನ್ನೇ ಪ್ರೀತಿಸ್ಬೇಕೆಂದು ಬಯಸ್ತಾರೆ. ಮತ್ತೆ ಇವ್ರನ್ನ ಇವ್ರನ್ನ ಎಷ್ಟು ಪ್ರೀತಿ ಪ್ರೀತಿಸಿದ್ರು ಕೂಡ ಇವ್ರಿಗೆ ಸಾಲಲ್ಲ ಅನ್ನೋ ಒಂದು ಭಾವನೆ ಭಾವನೆಯಲ್ಲಿ ಇರುತ್ತಾರೆ. ಮತ್ತೆ ಇವರು ತಮ್ಮನ್ನು ತನ್ನನ್ನು ಮಾತ್ರ ಪ್ರೀತಿಸ್ಬೇಕು ಅಂತ ಬಯಸ್ತಾರೆ. ಮತ್ತೆ ಇವರಲ್ಲಿ ಇನ್ನೊಂದು ಗುಣ ಏನಂತಂದ್ರೆ ಗಿವ್ ಅಂಡ್ ಟೇಕ್ ಪಾಲಿಸಿ. ನೀನ್ ನನ್ನನ್ನು ಪ್ರೀತಿಸಿದ್ರೆ ನಾನು ನಿನ್ನ ಪ್ರೀತಿಸ್ತೀನಿ ಅನ್ನೋ ತರ ವ್ಯಕ್ತಿತ್ವ ಇರುತ್ತೆ ಇವರಲ್ಲಿ. ಹಾಗೆ ಇವರಿಗೆ ಕುಜನಿಗೆ ಕೇತು ಸಂಯೋಗ ಇರೋದ್ರಿಂದ ಇವ್ ಇವರಿಗೆ ಆ ತಮ್ಮ ಶತ್ರುಗಳು ಯಾರು ಅಥವಾ ಮಿತ್ರಗಳು ಮಿತ್ರರು ಅಂತ ಗೊತ್ತಾಗೋದಿಲ್ಲ. ಅಂದ್ರೆ ಇವರು ಬೆಳ್ಳಗಿರೋದೆಲ್ಲ ಹಾಲು ಅಂತ ಅನ್ಕೊಳ್ತಾರೆ. ಸೊ ಹಾಗಾಗಿ ಇವರು ಈ ಒಂದು ಸ್ವಭಾವದಿಂದ ತನ್ನ ಸುತ್ತಮುತ್ತಲಿರುವಂತಹ ಜನರಿಂದ ಇವರು ಸಮಸ್ಯೆಯನ್ನ ಸಮಸ್ಯೆಯನ್ನ ಅನುಭವಿಸುತ್ತಾರೆ. ಹಾಗೆ ಈ ಸಮಸ್ಯೆಯನ್ನ ಪರಿಹಾರ ಮಾರಾಟ ಮಾಡೋ ಪರಿಹಾರಸ್ಕೊಳ್ಳೋ ಇದರಲ್ಲೇ ಒಂದು ಜೀವನನ ಅರ್ಧ ಜೀವನ ಸಹಿಸ್ಬಿಡ್ತಾರೆ ಇವರು. ಹಾಗಾಗಿ ಇವರು ಯಾರೆಲ್ಲ ಇವ್ರಿಗೆ ಸಮಸ್ಯೆ ಕೊಡಕ್ಕೆ ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ ಅವ್ರನ್ನ ಉದಾಸೀನ ಮಾಡುವುದರಿಂದ ಇವರ ಜೀವನ ತುಂಬಾ ಸೊಗಸಾಗಿರ್ತದೆ. ಮತ್ತೆ ಇವರು ತಮಗೆ ಎಷ್ಟು ಬೇಕೋ ಅಷ್ಟನ್ನೇ ಕೇಳಿಸ್ಕೋಬೇಕು, ಮತ್ತೆ ತಮಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾತಾಡಿ ಮುಂದಕ್ಕೆ ಹೋದ್ರೆ ಇವ್ರ ಜೀವನ ಕೂಡ ಅದ್ಭುತವಾಗಿರುತ್ತೆ. ಮತ್ತೆ ಇವ್ರಿಗೆ ಬುಧನಿಗೆ ಸೂರ್ಯ ಸಂಯೋಗವಿರುವುದರಿಂದ ಇವರು ತಮಗಿಂತ ಚಿಕ್ಕ ವಯಸ್ಸಿನವರನ್ನ ಚಿಕ್ಕ ವಯಸ್ಸಿನವರನ್ನ ಮದುವೆ ಮದುವೆ ಆಗಬೇಕೆಂದು ಬಯಸುತ್ತಾರೆ. ಅದೇನ್ ತೊಂದರೆ ಇಲ್ಲ ಬಿಡಿ, ಅದನ್ನ ಮಾಡ್ಕೋಬಹುದು, ತೊಂದರೆ ಇಲ್ಲ. ಅದಂದ್ರೆ ಪ್ರತಿಯೊಬ್ರು ಅದೇ ತರನೇ ಇಷ್ಟಪಡಿದ್ರೆ ಇದು ಅಷ್ಟೇ ಇದೆ. ಮತ್ತೆ ಗುರು ವಕ್ರಿ ಇರೋದ್ರಿಂದ ಇವ್ರ ಬಗ್ಗೆ ಮನೆ ಅಕ್ಕಪಕ್ಕ ಇರ್ಬೋದು ಅಥವಾ ಮನೆಯಲ್ಲೇ ತಂದೆ ತಾಯಿ ಇರ್ಬೋದು ಕೂಡ ಇವ್ರ ಬಗ್ಗೆ ನೆಗೆಟಿವ್ ರೂಮ್ ನೆಗೆಟಿವ್ ರೂಮಲ್ಲಿ ಕ್ರಿಯೇಟ್ ಮಾಡ್ಬಿಟ್ಟಿರ್ತಾರೆ. ಹಾಗಾಗಿ ಇವ್ರಿಗೆ ವಿವಾಹ ನಿಧಾನವಾಗುತ್ತದೆ. ಇನ್ ಕೇಸ್ ಇವ್ರು ಏನಾದ್ರು ಮದ್ವೆ ಮಾಡ್ಕೋಬೇಕಂತ ನಿರ್ಧಾರ ಮಾಡ್ಕೊಂಡ್ರೆ ಹುಡುಗಿ ನೋಡಕ್ ಹೋಗ್ಬೇಕಂದ್ರೆ ಬರೀ ಇವ್ರ ಕುಟುಂಬದವ್ರು ಮಾತ್ರ ಹೋಗ್ಬೇಕು. ಅಂದ್ರೆ ತಂದೆ ತಾಯಿ ಅಥವಾ ಇವ್ರ ಅಣ್ಣ ತಮ್ಮ, ಅಣ್ಣ ಅತ್ತಿಗೆ ಯಾರು ಇದ್ರೆ ಮಾತ್ರ ಇವ್ರ ಕುಟುಂಬದವ್ರು ಮಾತ್ರ ಹೋಗಿ ಮದ್ವೆ ನಿಶ್ಚಯ ಮಾಡ್ಕೊಂಡ್ ಬಂದು, ಮತ್ತೆ ಮದ್ವೆ ನಿಶ್ಚಯ ಮಾಡ್ಕೊಂಡು ಆ ಸಿಂಪಲ್ ಆಗಿ ಇವ್ರು ಹುಡುಗಿ ಕಡೆಯವ್ರು ಒಂದಷ್ಟು ಜನ ಮತ್ತೆ ಹುಡುಗನ ಕಡೆಯವ್ರು ಅಷ್ಟು ಜನ ನಿಂತು ಮದ್ವೆ ಮಾಡ್ಕೊಳ್ಳೋದ್ರಿಂದ ಇವ್ರ ಮದ್ವೆ ಆಗುತ್ತೆ. ಹಾಗೆ ರಿಸೆಪ್ಷನ್ ಬೇಕಾದ್ರೆ ಗ್ರ್ಯಾಂಡ್ ಆಗಿ ಮಾಡ್ಕೋಬಹುದು. ಹಾಗೆ ಇವ್ರಿಗೆ ಗುರುವಿಗೆ ರಾಹು ಸಂಯೋಗವಿರುವುದರಿಂದ ಇವರೇ ದುಡ್ಡು ಹಾಕಿಕೊಂಡು ಮದುವೆ ಮಾಡ್ಕೊಂಡ್ರೆ ತುಂಬಾ ಉತ್ತಮ. ಇಲ್ಲ ಅಂದ್ರೆ ಹುಡುಗಿ ಕಡೆಯವ್ರು ಮಾಡಿಸ್ಬೇಕು ಅಂತಂದ್ರೆ ಅದು ಡಿಲೇ ಹಾಕೊಂತ ಹೋಗ್ತಾ ಇರುತ್ತೆ. ಹಾಗಾಗಿ ಮತ್ತೆ ಇವ್ರಿಗೆ ಗುರುವಿಗೆ ರಾಹು ಸಂಯೋಗ ಇರು- ಇರುವುದರಿಂದ ಇವರಿಗೆ ಮದುವೆಯ ಆ, ಮದುವೆಯಲ್ಲಿ ನಡೆಯುವಂತಹ ವಿಧಿವಿಧಾನಗಳು ಇವರು ಅಷ್ಟೊಂದು ನಂಬಿಕೆ ಇಟ್ಟಿರೋದಿಲ್ಲ. ಈ ಈ ಕಾರಣದಿಂದಲೂ ಕೂಡ ಇವ್ರ ಮದುವೆ ನಿಧಾನ ಆಗುತ್ತೆ. ಮತ್ತೆ ಇವರಿಗೆ ಚ- ಶನಿ ನೀಚಾಭಿಲಾಷಿ ಆಗಿರೋದ್ರಿಂದ ಇವರು ಎದುರುಗಡೆ ವ್ಯಕ್ತಿಗೆ ಸ್ಪಂದಿಸಲ್ಲ. ಸೊ ಅವ್ರು ಏನೇ ಒಂದು ಪ್ರಶ್ನೆ ಕೇಳಿದ್ರು ಇವರು ಒಂದು ಸರಿಯಾದ ಉತ್ತರ ಕೊಡಲ್ಲ. ಹಾಗಾಗಿ ಕೂಡ ಇವ್ರಿಗೆ ನಿ- ಮದುವೆ ನಿಧಾನ ಆಗ್ತಾ ಇರುತ್ತೆ. ಮತ್ತೆ ಶುಕ್ರನಿಗೆ ಕೇತ ಸಂಯೋಗವಿರೋದ್ರಿಂದ ಇವರು ಯಾವುದೇ ಕಾರಣಕ್ಕೂ ಓವರ್ ಮೇಕಪ್ ಮಾಡ್ಕೊಬಾರ್ದು ಅಥವಾ ಮೇಕಪ್ ಮಾಡ್ಕೊಳ್ಳೋದೆ ಮಾಡ್ಕೊಳ್ಳದೆ ಹೋದ್ರು ಕೂಡ ತುಂಬಾ ಒಳ್ಳೇದು. ಯಾಕಂದ್ರೆ ಇವರು ನ್ಯಾಚುರಲ್ ಬ್ಯೂಟಿ. ಹಾಗಾಗಿ ಇವರು ಯಾವಾಗಲೂ ಕೂಡ ಸಿಂಪಲ್ ಆಗಿದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಮತ್ತೆ ಇವ್ರಿಗೆ ಗುರು ನೀಚಾಭಿಲಾಷಿ ಆಗಿರೋದ್ರಿಂದ ಹಣದ ಸಮಸ್ಯೆ ಇರೋದ್ರಿಂದ ಕೂಡ ಇವ್ರಿಗೆ ಮದುವೆ ನಿಧಾನ ಆಗ್ತಾ ಇದೆ. ಸೊ ಇಷ್ಟ ಇದೆಲ್ಲ ಕಾರಣಗಳಿಂದ ಇವರ ವಿವಾಹ ನಿಧಾನವಾಗ್ತದೆ. ಈ ವಿಚಾರವನ್ನು ಹೇಳಿ ಆ, ಹೇಳಲು ಅನುಭವ ಮಾಡಿಕೊಟ್ಟ ನನ್ನ ಗುರುಗಳಿಗೆ ನಮಸ್ಕರಿಸುತ್ತಾ ಈ ದಿನದ ಜಾತಕ ವಿಶ್ಲೇಷಣೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.